ತೋಪಿನ ಹನುಮಂತ ದೇವಾಲಯವು ಯಲಬುರ್ಗಾ ಪಟ್ಟಣದ ತಹಶೀಲ್ ಕಚೇರಿ ಆವರಣದಲ್ಲಿರುವ ವಿಶಿಷ್ಟ ದೇಗುಲವಾಗಿದೆ. ನೆಲಸ್ತರಕ್ಕಿಂತ ಕೆಳಗೆ ಇರುವ ಈ ರಚನೆ ಮತ್ತು ಶೈಲಿಯ ಕಾರಣದಿಂದ ಈ ದೇವಾಲಯವು ಗಮನ ಸೆಳೆಯುತ್ತದೆ. ತಾಲೂಕು ಕೇಂದ್ರವಾಗಿರುವ ಯಲಬುರ್ಗಾ ಕೊಪ್ಪಳ ಜಿಲ್ಲೆಯ ಪ್ರಾಚೀನ ಸ್ಥಳಗಳಲ್ಲಿ ಒಂದಾಗಿದೆ. ಕೊಪ್ಪಳ ಜಿಲ್ಲಾ ಕೇಂದ್ರದಿಂದ ಉತ್ತರಕ್ಕೆ ಸುಮಾರು 55 ಕಿಲೋಮೀಟರ್ ದೂರದಲ್ಲಿದೆ. ಯಲಬುರ್ಗಾಕ್ಕೆ ಪ್ರಾಚೀನ ಕಾಲದಲ್ಲಿ ರಂಬರಗೆ ಎಂಬ ಹೆಸರಿತ್ತು. ಇದು ಕಲ್ಯಾಣ ಚಾಲುಕ್ಯರ ಸಾಮಂತರಾಗಿದ್ದ ಸಿಂಧರ ರಾಜಧಾನಿಯಾಗಿತ್ತು ಮತ್ತು ವಿಜಯನಗರ ಕಾಲದಲ್ಲಿ ಗುಜ್ಜಲ ವಂಶದ ನಾಯಕರು ಯಲಬುರ್ಗಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳಿದ್ದಾರೆ. ಸಿಂಧ್ ಅರಸರಲ್ಲಿ ಎರಡನೆಯ ಅಚುಗೆ ಪ್ರಸಿದ್ಧನಾಗಿದ್ದಾನೆ. ಈತನು ಚಾಲುಕ್ಯ ಆರನೆಯ ವಿಕ್ರಮಾದಿತ್ಯನ ಪರವಾಗಿ ಹೋರಾಡಿ ಬಂಡಾಯವೆದ್ದಿದ್ದ ಹೊಯ್ಸಳ ವಿಷ್ಣುವರ್ಧನನನ್ನು ಸೋಲಿಸಿದನು. ಈ ಅರಸರು 150 ವರ್ಷಗಳ ಕಾಲ ಸ್ಮರಣೀಯ ಆಳ್ವಿಕೆ ಮಾಡಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಚ್ಯುತ ದೇವರಾಯನ ಸಾಮಂತರಿಗೆ ಗುಜ್ಜಲ ವಂಶದ ಅಮರನಾಯಕರು ಯಲಬುರ್ಗಿಯಿಂದ ಆಡಳಿತ ನಡೆಸಿದರು. ಇವರಲ್ಲಿ ಚಿಕ್ಕ ಹನುಮಂತನಾಯಕ, ಇಮ್ಮಡಿ ಹನುಮಂತನಾಯಕ, ಇಮ್ಮಡಿಯ ಯರಪನಾಯಕ ಪ್ರಮುಖರು. ಯಲಬುರ್ಗಿಯ ಪ್ರಾಚೀನ ಕಾಲದಲ್ಲಿ ರಾಜಧಾನಿಯಾಗಿದ್ದರಿಂದ ಇಲ್ಲಿ ಹಲವಾರು ದೇವಾಲಯ, ಬಾವಿ ಹಾಗೂ ಸ್ಮಾರಕಗಳಿವೆ. ಅವುಗಳಲ್ಲಿ ಚೌಕಿಗುಡಿ, ಸಿದ್ದೇಶ್ವರ, ಮಕರೇಶ್ವರ, ಸಂಗಮೇಶ್ವರ, ಈಶ್ವರ, ಮಾರುತಿ ದೇವಾಲಯಗಳಿವೆ. ರುದ್ರಬಾವಿ, ಶ್ರೀಧರ ಮುರುಡಿಮಠ, ಸಿದ್ದರಾಮೇಶ್ವರ ಮಠಗಳು ಪ್ರಮುಖವಾಗಿವೆ. ಸಿದ್ದೇಶ್ವರ ದೇವಾಲಯದ ಸಭಾಮಂಟಪ ಮಾತ್ರ ಉಳಿದಿದೆ. ಈ ಎಲ್ಲ ಸ್ಮಾರಕಗಳಲ್ಲಿ ತೋಪಿನ ತಿಮ್ಮಪ್ಪನ ಬಾವಿ ಅತ್ಯಂತ ಸುಂದರವಾಗಿದೆ ಹಾಗೂ ಸುಂದರವಾದ ಸ್ಮಾರಕವಾಗಿದೆ. ತಹಶೀಲ್ದಾರರ ಕಾರ್ಯಾಲಯದ ಹಿಂಬದಿಯಲ್ಲಿರುವ ತೋಪಿನ ತಿಮ್ಮಪ್ಪನ ಬಾವಿಗೆ ಕೊಂಡಬಾವಿ ಅಂತಲೂ ಕರೆಯುತ್ತಾರೆ. 48 ಅಡಿ ಉದ್ದದ 40 ಅಡಿ ಅಗಲವಾಗಿರುವ ಈ ಬಾವಿಯನ್ನು ಉತ್ತರ ದಕ್ಷಿಣವಾಗಿ ಆಯತಾಕಾರಗಳಲ್ಲಿ ನಿರ್ಮಿಸಲಾಗಿದೆ. ಬಾವಿಯು ವಾಯುವ್ಯ ಮೂಲೆಯಲ್ಲಿ ಪ್ರವೇಶದ ಮೆಟ್ಟಿಲುಗಳು. ಈ ಮೆಟ್ಟಿಲುಗಳು 3 ಹಂತಗಳಲ್ಲಿವೆ. ಬಾವಿಯ ತಳಭಾಗದಿಂದ ಭೂಮಿ ಮಟ್ಟದವರೆಗೆ ಒಟ್ಟು 9 ಹಂತದಲ್ಲಿ ಕಟ್ಟಲಾಗಿದೆ. ಪ್ರತಿ ಹಂತದಲ್ಲಿಯೂ ಮೇಲ್ಭಾಗದಿಂದ ಕೆಳಭಾಗದವರೆಗೆ ಚಿಕ್ಕದಾಗುತ್ತಾ ಹೋಗುತ್ತದೆ. ಬಾವಿಯು ಪೂರ್ವ ಪಶ್ಚಿಮದ ಮೇಲ್ತುದಿಯಲ್ಲಿ ಸಾಲು ಮಂಟಪಗಳಿವೆ. ಬಾವಿಯ ದಕ್ಷಿಣ ಬದಿಯ ಮಧ್ಯಭಾಗದಲ್ಲಿ ಆಂಜನೇಯ ದೇವಾಲಯವಿದ್ದು ಗರ್ಭಗೃಹ ಮತ್ತು ತೆರೆದ ಮುಖಮಂಟಪಗಳನ್ನು ಹೊಂದಿವೆ. ಮುಖಮಂಟಪದಲ್ಲಿ ಕಲ್ಯಾಣ ಚಾಲುಕ್ಯ ಶೈಲಿಯ ಕಂಬಗಳಿವೆ. ಇಲ್ಲಿಯ ಒಂದು ಕಂಬದ ಮೇಲೆ ಕ್ರಿಸ್ತ ಶಕ 1741ರ ಕಾಲದ ಶಾಸನ ಇದ್ದು ಆಂಜನೇಯ ದೇವಾಲಯದ ನಿರ್ಮಾಣ ಮಾಡಿದ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿ ದೇವಾಲಯದ ಜೀರ್ಣೋದ್ಧಾರವನ್ನು ತಿಳಿಸುವ ಇತರ ಶಾಸನಗಳೂ ಇವೆ. ಯಲಬುರ್ಗಿ ಪಟ್ಟಣಕ್ಕೆ ಬಂದಾಗ ತಪ್ಪದೇ ತೋಪಿನ ಹನುಮಂತ ದೇವಾಲಯವನ್ನು ಪರಿವೀಕ್ಷಣೆ ಮಾಡಿ.
ಇದು ನಿಮ್ಮೆಲ್ಲರ ನೆಚ್ಚಿನ ಆಕಾಶ್ ಟಿವಿಯ ಕೊಡುಗೆ. ವಂದನೆಗಳು.